ಹಾಯ್ ಎಲ್ರಿಗೂ ನಮಸ್ಕಾರ. SpardhaChethana ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಸೊ ಯಾರೆಲ್ಲ ಇನ್ನೂ ನಮ್ಮ SpardhaChethana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ಸೊ ಅದೇ ಅದೇ ರೀತಿ ನಮ್ಮ SpardhaChethana ಸಂಸ್ಥೆಯಿಂದ ಸೊ ಪ್ರತ್ಯೇಕವಾಗಿ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಆ ಟೆಲಿ ಟೆಲಿಗ್ರಾಮ್ ಚಾನಲ್ಗೆ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ, ಯಾಕಪ್ಪ ಅಂದರೆ ಪ್ರತಿದಿನ ರಾತ್ರಿ ಸಮಯದಲ್ಲಿ ನಿಮಗೆ ಸುಮಾರು ಎಂಟು ಗಂಟೆ ಸಮಯದಲ್ಲಿ ಈ ಟೆಲಿಗ್ರಾಮ್ ಚಾನಲಲ್ಲಿ ನಮ್ಮ SpardhaChethana ಸಂಸ್ಥೆಯಿಂದ ವಿಷಯವಾರು ಕ್ವಿಜ್ ಬರ್ತಾ ಇದೆ. ಸೊ ಯಾರೆಲ್ಲ ಆಸಕ್ತಿ ಇದೆ ಅವರೆಲ್ಲರೂ ಕೂಡ ಸದುಪಯೋಗನ ಪಡ್ಕೋಬೋದು ಅಂತ ಹೇಳ್ತಾ, ಸೊ ನಿನ್ನೆ ಕ್ಲಾಸಲ್ಲೂ ಕೂಡ ನಿಮಗೆ ನಮ್ಮ ಸರ ತರಬೇತಿ ಸಂಸ್ಥೆಯ ಬಗ್ಗೆ ಮಾತಾಡ್ತಾ ಹೇಳ್ತಾ ಹೋದೆ. SpardhaChethana ಕೋಚಿಂಗ್ ಸೆಂಟರ್ ಅನ್ನೋದು ಸುಮಾರು ಹತ್ತು ವರ್ಷಗಳಿಂದ ತನ್ನ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಿರುವಂಥ ಸಂಸ್ಥೆ. ಈ ಸಂಸ್ಥೆ ಎಲ್ಲಿದೆಯಪ್ಪ ಅಂದರೆ, ಸೊ ನೋಡಿ ಅಡ್ರೆಸ್ ಇಲ್ಲಿ ನೋಟ್ ಆಗ್ತಿದೆ, tumkur ವಿಶ್ವವಿದ್ಯಾಲಯದ ಮುಂಭಾಗ, ವಿನಾಯಕ ಹಾಸ್ಪಿಟಲ್ ರಸ್ತೆ, ಅಶೋಕ್ ನಗರ, tumkur. ಇಲ್ಲಿದೆ ನಮ್ಮ ತರಬೇತಿ ಸಂಸ್ಥೆ. ಈ ತರಬೇತಿ ಸಂಸ್ಥೆಯಲ್ಲಿ ಹೊಸ ಬ್ಯಾಚ್ಗಳು ಬಂದು ಒಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನೂತನ ಬ್ಯಾಚ್ಗಳು ಪ್ರಾರಂಭ ಆಗ್ತಾ ಇದೆ. So K S, P S I, F D A, S D A, police constable ಮುಂತಾದ ಹುದ್ದೆಗಳಿಗೆ ನಮ್ಮಲ್ಲಿ ತರಬೇತಿಯನ್ನ, ಸೂಕ್ತವಾದಂಥ ತರಬೇತಿಯನ್ನ ಒದಗಿಸ್ಕೊಡ್ತಾ ಇದೀವಿ. ನಮ್ಮ ತರಬೇತಿಯಲ್ಲಿ ಇರುವಂತಹ ವಿಶೇಷತೆಗಳೇನಪ್ಪ ಅಂದ್ರೆ, ನಮ್ಮ ತರಬೇತಿ ಸಂಸ್ಥೆಯಲ್ಲಿ ನುರಿತ ತಜ್ಞರಿಂದ ಬೋಧನೆಯನ್ನ ಮಾಡಲಾಗುತ್ತೆ. ಪ್ರತ್ಯೇಕವಾದಂತ ಪಿ ಜಿ ಸೌಲಭ್ಯವಿದೆ. ಸೊ ನುರಿತ ತಜ್ಞರು ಅಂದಿದ ತಕ್ಷಣ ನಿಮ್ಗೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಆರ್ ಮಂಜುನಾಥ್ ಅಂತ ಕೇಳಿರ್ಬೋದು. ಪ್ರಸ್ತುತ ಇತಿಹಾಸ ಪುಸ್ತಕದ ಲೇಖಕರು, karnataka ರಾಜ್ಯದಲ್ಲಿ ಅವರದೇ ಆದಂತಹ ಛಾಪು ಮೂಡಿಸಿರುವಂತ ಶ್ರೀ ಆರ್ ಮಂಜುನಾಥ್ ಸರ್ ಅವರು ನಮ್ಮಲ್ಲಿ ಇತಿಹಾಸವನ್ನ ಪಾಠ ಮಾಡ್ಕೊಡ್ತಾ ಇದ್ದಾರೆ. ಜೊತೆಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಫೋರ್ ಜಿ ಪುಸ್ತಕದ ಲೇಖಕರಾದಂಥ ರವಿ ಸರ್ ಅವರು ನಮಗೆ ಸೊ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ತರಗತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಇನ್ನು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಭಾರತದ ಆರ್ಥಿಕತೆಯ ಪುಸ್ತಕದ ಲೇಖಕರಾದಂಥ ಶ್ರೀಯುತ ರಾಘವೇಂದ್ರ ಶಿಡ್ಲಘಟ್ಟೆ ಅವರು ನಮ್ಮಲ್ಲಿ ಆರ್ಥಿಕತೆ, ಭಾರತದ ಆರ್ಥಿಕತೆಯ ಒಂದು ಪಾಠವನ್ನು ಮಾಡಿಕೊಡ್ತಾ ಇದ್ದಾರೆ. ಇನ್ನು ಹಲವು ಉಪನ್ಯಾಸಕರು ನಮ್ಮ ತರಬೇತಿ ಸಂಸ್ಥೆಯಲ್ಲಿ ತರಬೇತಿಯನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ಅವಕಾಶ ಇದೆ, ಎಲ್ಲರೂ ಕೂಡ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಕೇಳ್ತಾ, ಜೊತೆಗೆ ನಮ್ಮಲ್ಲಿ ಉತ್ತಮ ಕೊಠಡಿ ವ್ಯವಸ್ಥೆ ಇದೆ, ಜೊತೆಗೆಲ್ಲ ಡಿಜಿ ಡಿಜಿಟಲ್ ಕ್ಲಾಸ್ ವ್ಯವಸ್ಥೆ ಇದೆ, ಆಫ್ಲೈನು ಮತ್ತೆ ಆನ್ಲೈನ್ ಎರಡೂ ಕೂಡ ನಮ್ಮಲ್ಲಿ ವ್ಯವಸ್ಥೆ ಇದೆ. ಜೊತೆಗೆ ಎಲ್ರಿಗೂ ಕೂಡ ಫ್ರೀ ವೈಫೈ ವ್ಯವಸ್ಥೆ ನಮ್ಮಲ್ಲಿದೆ. ಸೊ ನಮ್ಮ ಸಂಸ್ಥೆಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ಅಪಾಯಿಂಟರ್ಸ್ ಆದಂತ ನಮ್ಮ ಸಂಸ್ಥೆ tumkur ಇನ ಹೆಸರಾಂತ SpardhaChethana ಸಂಸ್ಥೆ. ಇನ್ನ ಲಾಸ್ಟ್ ನಡೆದಂತ ಸಿವಿಲ್ ಮತ್ತೆ C R D R notification ಅಲ್ಲಿ ನಮ್ಮ ತರಬೇತಿ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತು ಮೆಂಬರ್ಗಿಂತ ಹೆಚ್ಚು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಸೊ ಹಾಗಾಗಿ ಈ ಒಂದು ತರಬೇತಿ ಸಂಸ್ಥೆಯಲ್ಲಿ ಇದೇ ಒಂಬತ್ತನೇ ತಾರೀಕಿಂದ ಹೊಸ ಬ್ಯಾಚ್ ಪ್ರಾರಂಭ ಆಗ್ತಾ ಇದೆ. ಆಸಕ್ತರು ಕಾಂಟ್ಯಾಕ್ಟ್ ಮಾಡಿ. ನನ್ನ ಫೋನ್ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ ನೋಡಿ, nine double eight zero double nine one seven nine one. ಈ ನಂಬರ್ಗೆ ಕಾಲ್ ಮಾಡಿ ನೀವು ನಿಮ್ಮ ಡೌಟ್ ಏನಿದೆ, ಸೊ ದಾಖಲಾತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಬೋದು ಅಂತ ಕೇಳ್ತಾ, ಸ್ನೇಹಿತರೆ, ನಿನ್ನೆ ತಾನೇ ನಾನು ತುಮಕೂರು ಜಿಲ್ಲೆಯ ಬಗ್ಗೆ ಮಾತಾಡ್ತಾ, ತುಮಕೂರು ಜಿಲ್ಲೆ ಅಂತ ಬಂದಾಗ ಅದು ಅದು ಹತ್ತು ಹಲವು ವಿಶೇಷತೆಯನ್ನು ಒಳಗೊಂಡಿರುವಂಥ ಜಿಲ್ಲೆ. ಕಾರಣ ಏನಪ್ಪ ಅಂದರೆ ತುಮಕೂರು ಜಿಲ್ಲೆ ಅಂತ ಬಂದಾಗ ಶ್ರೀ ಯುತ, ಓಕೆ, ಯಾಕಂದರೆ ಈ ಜಿಲ್ಲೆಗೆ ಒಂದು ಅವರ ಒಂದು ಕೀರ್ತಿ ಬಹಳಷ್ಟು ದೊಡ್ಡದಾದದ್ದು. ಯಾಕಪ್ಪ ಅಂದರೆ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳ ಕ್ಷೇತ್ರ ಇದು ತುಮಕೂರು ಜಿಲ್ಲೆ. ಈ ತುಮಕೂರು ಜಿಲ್ಲೆ ಅಂತ ಬಂದಾಗ ಶೈಕ್ಷಣಿಕ ಜಿಲ್ಲೆ ಅಂತ ಕೂಡ ಕರಿತೀವಿ, ಜೊತೆಗೆ ಇದನ್ನು ಕಲ್ಪತರ ನಾಡು ಅಂತ ಕರಿತೀವಿ. ತುಮಕೂರು ಜಿಲ್ಲೆಯಿಂದಲೇ ನಮ್ಮ ಈ ಒಂದು ಜಿಲ್ಲಾ ದರ್ಶನವನ್ನು ಪ್ರಾರಂಭ ಮಾಡೋದಾದ್ರೆ ನಮ್ಮ ತುಮಕೂರು ಜಿಲ್ಲೆ ಅಂತ ಬಂದಾಗ ತುಮಕೂರು ಜಿಲ್ಲೆ ನೋಡಿ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇದೆ. ತುಮಕೂರು ಜಿಲ್ಲೆ ಸುಮಾರು ಹತ್ತು ತಾಲೂಕುಗಳನ್ನು ಒಳಗೊಂಡಿದೆ. ಒಂದು ಒಂದು ತುಮಕೂರು ಜಿಲ್ಲೆ ತುಮಕೂರು ಜಿಲ್ಲೆ ತುಮಕೂರು ತಾಲೂಕನ್ನು ಒಳಗೊಂಡಿದೆ, ಕುಣಿಗಲ್ ತಾಲೂಕನ್ನು ಒಳಗೊಂಡಿದೆ, ಕೊರಟಗೆರೆಯನ್ನು ಒಳಗೊಂಡಿದೆ, ಗುಬ್ಬಿಯನ್ನು ಒಳಗೊಂಡಿದೆ, ತುರುವೇಕೆರೆಯನ್ನು ಒಳಗೊಂಡಿದೆ, ತಿಪಟೂರನ್ನು ಒಳಗೊಂಡಿದೆ, ಚಿಕ್ಕನಾಯಕನಹಳ್ಳಿಯನ್ನು ಒಳಗೊಂಡಿದೆ, ಸಿರಾವನ್ನು ಒಳಗೊಂಡಿದೆ, ಮಧುಗಿರಿಯನ್ನು ಒಳಗೊಂಡಿದೆ, ಪಾವಗಡವನ್ನು ಒಳಗೊಂಡಿದೆ. ಒಟ್ಟಾರೆಯಾಗಿ ಹತ್ತು ತಾಲೂಕುಗಳಿಂದ ರಚನೆಯಾಗಿರುವಂತಹ ತುಮಕೂರು ಜಿಲ್ಲೆ ಏನಿದೆ ಇದು ಕರ್ನಾಟಕದ ವಿಸ್ತೀರ್ಣದಲ್ಲೇ ಮೂರನೇ ದೊಡ್ಡ ಜಿಲ್ಲೆಯಾಗಿ ನಾವು ಈ ಜಿಲ್ಲೆಯನ್ನ ಕನ್ಸಿಡರ್ ಮಾಡ್ತಾ ಹೋಗ್ತಿದ್ವಿ. ಸೊ ನೋಡಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ, ಕರ್ನಾಟಕದ ವಿಸ್ತೀರ್ಣದಲ್ಲಿ ಮೂರನೇ ದೊಡ್ಡ ಜಿಲ್ಲೆ ಯಾವುದು ಅಂತ ಕೇಳ್ತೇನೆ. ಮೂರನೇ ದೊಡ್ಡ ಜಿಲ್ಲೆ ಯಾವುದು ಅಂತ ಕೇಳಿದಾಗ ನಾವು ತುಮಕೂರು ಜಿಲ್ಲೆಯನ್ನ ವಿಸ್ತೀರ್ಣದಲ್ಲಿ ಮೂರನೇ ದೊಡ್ಡ ಜಿಲ್ಲೆ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ಸ್ನೇಹಿತರೆ, ನಿನ್ನೆ ಕ್ಲಾಸಲ್ಲಿ ಹೇಳಿದೆ ವಿಸ್ತೀರ್ಣದಲ್ಲಿ ಕರ್ನಾಟಕದ ದೊಡ್ಡ ಜಿಲ್ಲೆ ಯಾವುದು ಅಂತ ಕೇಳಿದಾಗ ಸೊ it's clear ಆಗಿ ನಾವು ದೊಡ್ಡ ಜಿಲ್ಲೆ ಅಂತೇಳಿ ನಾವು ಬೆಳಗಾವಿಯನ್ನ ಬರಿತೀವಿ. ಸೊ ಎರಡನೇ ದೊಡ್ಡ ಜಿಲ್ಲೆ ಅಂತೇಳಿ ನಾವು ಕಲಬುರಗಿಯನ್ನ ಬರಿತೀವಿ. ಇನ್ನು ಮೂರನೇ ದೊಡ್ಡ ಜಿಲ್ಲೆಯಾಗಿ ನಾವು ಯಾವ್ದನ್ನ ಕನ್ಸಿಡರ್ ಮಾಡ್ತೀವಪ್ಪ ಅಂದ್ರೆ ನಮ್ಮ ತುಮಕೂರು ಜಿಲ್ಲೆಯನ್ನ ಮೂರನೇ ದೊಡ್ಡ ಜಿಲ್ಲೆಯಾಗಿ ಕನ್ಸಿಡರ್ ಮಾಡ್ತೀವಿ. ಇಂಥ ತುಮಕೂರು ಜಿಲ್ಲೆಯ ವಿಸ್ತೀರ್ಣ ಎಷ್ಟಿದೆ ಅನ್ನೋದಾದ್ರೆ ಹತ್ತು ತಾಲೂಕುಗಳನ್ನು ಒಳಗೊಂಡಿರುವಂತಹ ತುಮಕೂರು ಜಿಲ್ಲೆಯ ವಿಸ್ತೀರ್ಣ ಸೊ ಎಷ್ಟಿದೆಯಪ್ಪ ಅಂದ್ರೆ ಸೊ ನೋಡಿ ವಿಸ್ತೀರ್ಣ ಬಂದಾಗ ಸೊ ಹತ್ತು ಸಾವಿರದ ಐನೂರ ತೊಂಬತ್ತ ಏಳು ಚದರ ಕಿಲೋಮೀಟರ್ ಇದೆ. ತುಮಕೂರು ಜಿಲ್ಲೆಯ ಒಟ್ಟು ವಿಸ್ತೀರ್ಣ ಹತ್ತು ಸಾವಿರದ ಐನೂರ ತೊಂಬತ್ತೇಳು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನ ಒಳಗೊಂಡಿರುವಂತಹ ತುಮಕೂರು ಜಿಲ್ಲೆಯ ಪ್ರಧಾನ ಬೆಳೆ ಯಾವುದು ಅಂತ ಕೇಳಿದಾಗ, ಯಾಕಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಬೆಳೆಯುವಂತಹ ಪ್ರಮುಖ ಪ್ರಧಾನ ಬೆಳೆ ಯಾವ್ದಪ್ಪ ಅಂದ್ರೆ ರಾಗಿಯನ್ನ ಪ್ರಧಾನ ಬೆಳೆ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಗಿಯನ್ನು ಉತ್ಪಾದನೆ ಮಾಡುವಂತ ಜಿಲ್ಲೆ ಯಾವುದು ಅಂತ ಕೇಳಿದಾಗ ನಾವು ರಾಗಿಯನ್ನೇ ಬರಿಬೇಕಾಗತ್ತೆ. ಸೊ ಅದಕ್ಕೋಸ್ಕರ ತುಮಕೂರಿನ ಪ್ರಧಾನ ಬೆಳೆ ರಾಗಿ. ಇಂಥ ರಾಗಿಯ ಹೆಚ್ಚು ಉತ್ಪಾದನೆ ಅಂತ ಬಂದಾಗ ತುಮಕೂರು ಜಿಲ್ಲೆಯನ್ನೇ ನಾವು ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಇನ್ನ ಈ ತುಮಕೂರು ಜಿಲ್ಲೆಯಲ್ಲಿ ಅತಿ ಹೇರಳವಾಗಿ ಕಂಡು ಬರುವಂತ ಸಾಯಿಲ್ ಮಣ್ಣು ಯಾವುದು ಅಂತ ಕೇಳಿದಾಗ ಸೊ ನೋಡಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ. ತುಮಕೂರು ಜಿಲ್ಲೆಯಲ್ಲಿ ಅತಿ ಪ್ರಮುಖವಾಗಿ ಕಂಡು ಬರುವಂತ ಮಣ್ಣು ಯಾವ್ದಪ್ಪ ಅಂದ್ರೆ ನೋಡಿ ಕೆಂಪು ಮಣ್ಣು ಕಂಡು ಬರುತ್ತೆ. ಜೊತೆಗೆ ಕೆಂಪು ಮಿಶ್ರಿತ ಮರಳು ಮಿಶ್ರಿತ ಕೆಂಪು ಬರುತ್ತೆ, ಮರಳು ಮಿಶ್ರಿತ ಜೇಡಿ ಮಣ್ಣು ಬರುತ್ತೆ. ಇದು ತುಮಕೂರು ಜಿಲ್ಲೆಯಲ್ಲಿ ಕಂಡುಬರುವಂತಹ ಪ್ರಮುಖ ಮಣ್ಣು. ಪರ್ಟಿಕ್ಯುಲರ್ ಆಗಿ ಕೇಳಿದಾಗ ಕೆಂಪು ಮಣ್ಣು, ನಂತರ ಕೆಂಪು ಮಿಶ್ರಿತ ಮರಳು, ಜೇಡಿ ಮಿಶ್ರಿತ ಕೆಂಪು, ಈ ರೀತಿಯಾದಂತಹ ಮಣ್ಣು ತುಮಕೂರು ಜಿಲ್ಲೆಯಲ್ಲಿ ಕಂಡುಬರುವಂತಹ ಪ್ರಮುಖ ಮಣ್ಣು ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಇನ್ನು ನೋಡಿ, ಈ ತುಮಕೂರು ಜಿಲ್ಲೆ ಅಂತ ಬಂದಾಗ ತುಮಕೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ನಮ್ಮ ತಿಪಟೂರು ಮತ್ತು ಗುಬ್ಬಿ ತಾಲೂಕುಗಳೇನಿದಾವೆ, ತಿಪಟೂರು ಮತ್ತು ಗುಬ್ಬಿ ತಾಲೂಕುಗಳು ವಿಶೇಷತೆ ಏನಪ್ಪಾ ಅಂದ್ರೆ ಎರಡೂ ತಾಲೂಕುಗಳಲ್ಲಿ ಅತಿ ಹೆಚ್ಚು ತೋಟಗಾರಿಕಾ ಬೆಳೆಗಳನ್ನ ಬೆಳೆಯಲಾಗುತ್ತೆ. ಯಾವಪ್ಪ ತೋಟಗಾರಿಕಾ ಬೆಳೆಗಳು ಅಂತ ಬಂದಾಗ ತುಮಕೂರು ಜಿಲ್ಲೆಯ ತೋಟಗಾರಿಕಾ ಬೆಳೆಗಳು ಒಂದು ಅಡಿಕೆ ಬೆಳೆನ ಹೆಚ್ಚಾಗಿ ಬೆಳೀತಾರೆ, ಮತ್ತೊಂದನ್ನ ತೆಂಗನ್ನ ಹೆಚ್ಚಾಗಿ ಬೆಳೀತಾರೆ. ಅಡಿಕೆ ಮತ್ತು ತೆಂಗನ್ನ ಹೆಚ್ಚಾಗಿ ಬೆಳೆಯುವಂತ ಜಿಲ್ಲೆ ಅಂತ ಬಂದಾಗ ನಾವು ತುಮಕೂರು ಜಿಲ್ಲೆನೇ ಕನ್ಸಿಡರ್ ಮಾಡ್ತೀವಿ. ಸೊ ಇನ್ನ ತುಮಕೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಯಾವೆಲ್ಲ ನದಿಗಳು ಹರಿತಾವಪ್ಪ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಹರಿಯುವಂತಹ ಪ್ರಮುಖ ನದಿ ತುಮಕೂರು ಜಿಲ್ಲೆಗೆ ಫೇಮಸ್ ಆದಂತ ರಿವರ್ ಶಿಂಷಾ ನದಿ ಹರಿಯುತ್ತೆ. ಶಿಂಷಾ ನದಿ ಎಲ್ಲುಟ್ಟುತ್ತಪ್ಪ ಅಂದ್ರೆ ದೇವರಾಯನ ದುರ್ಗದಲ್ಲಿ ಹುಟ್ಟುತ್ತೆ. ಎಲ್ಲುಟ್ಟುತ್ತೆ? ದೇವರಾಯನ ದುರ್ಗದಲ್ಲಿ ಹುಟ್ಟುತ್ತೆ. ದೇವರಾಯನ ದುರ್ಗದಲ್ಲಿ ಹುಟ್ಟಿ ತುಮಕೂರು ಜಿಲ್ಲೆ ಮೂಲಕ ಮಂಡ್ಯ ಜಿಲ್ಲೆಗೆ ಹೋಗಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಮಳವಳ್ಳಿ ತಾಲೂಕಲ್ಲಿ ಹರ್ಕೊಂಡು ಮಳವಳ್ಳಿ ತಾಲೂಕಲ್ಲಿ ಹೋಗಿ ಇದೇನನ್ನ ಸೇರ್ಕೊಳ್ಳುತ್ತಪ್ಪ ಅಂದ್ರೆ ಕಾವೇರಿ ನದಿಯನ್ನ ಎಡಭಾಗದಿಂದ ಹೋಗಿ ಸೇರ್ಕೊಳ್ಳುತ್ತೆ ನಮ್ಮ ಶಿಂಷಾ. ಇನ್ನ ನಾಗಲಮಡಿಕೆ ಎನ್ನುವಂತ ನದಿ ತುಮಕೂರು ಜಿಲ್ಲೆಯಲ್ಲಿ ಹರಿಯುತ್ತೆ. ಈ ನಾಗಲಮಡಿಕೆ ಅನ್ನೋ ನದಿ ಪ್ರಮುಖವಾಗಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಲ್ಲಿ ಪ್ರಮುಖವಾಗಿ ಹರಿಯುತ್ತೆ. ಸೊ ಹಾಗಾಗಿ ಪಾವಗಡ ತಾಲೂಕಲ್ಲಿ ಹರಿಯುವಂತಹ ಪ್ರಮುಖವಾದಂತಹ ನದಿ ಯಾವುದು ಅಂತ ಕೇಳಿದಾಗ ನಾವು ನಾಗಲಮಡಿಕೆ ನದಿ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸ್ನೇಹಿತರೆ, ಬಹಳ ಇಂಪಾರ್ಟೆಂಟು, ಬಹಳ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಈ ಒಂದು ಶಿಂಷಾ ನದಿಗೆ ತುಮಕೂರು ಜಿಲ್ಲೆಯಲ್ಲಿ ಕಟ್ಟಿರುವಂತಹ ಪ್ರಮುಖ ಅಣೆಕಟ್ಟು ಯಾವುದು ಅಂತ ಕೇಳ್ತಾನೆ. ಶಿಂಷಾ ನದಿಗೆ ಕುಣಿಗಲ್ ತಾಲೂಕಿನಲ್ಲಿ, ಯಾವ ತಾಲೂಕಿನಲ್ಲಿ? ಕುಣಿಗಲ್ ತಾಲೂಕಿನಲ್ಲಿ, ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲಿ ಶಿಂಷಾ ನದಿಗೆ ಮಾರ್ಕೋನಹಳ್ಳಿ ಜಲಾಶಯವನ್ನ ನಿರ್ಮಾಣ ಮಾಡಲಾಗಿದೆ. ಯಾವ ಡ್ಯಾಮ್ ನಿರ್ಮಾಣ ಮಾಡಲಾಗಿದೆ? ಮಾರ್ಕೋನಹಳ್ಳಿ ಜಲಾಶಯ. ಹಾಗಾದ್ರೆ ಮಾರ್ಕೋನಹಳ್ಳಿ ಜಲಾಶಯ ಎಲ್ಲಿದೆ? ತುಮಕೂರು ಜಿಲ್ಲೆನಲ್ಲಿದೆ. ಯಾವ ತಾಲೂಕಿನಲ್ಲಿದೆ? ಕುಣಿಗಲ್ ತಾಲೂಕಿನಲ್ಲಿದೆ. ಯಾವ ನದಿಗೆ ನಿರ್ಮಾಣ ಮಾಡಲಾಗಿದೆ? ಶಿಂಷಾ ನದಿಗೆ ನಿರ್ಮಾಣ ಮಾಡಲಾಗಿದೆ. ತುಂಬಾ ಇಂಪಾರ್ಟೆಂಟ್. ಇನ್ನ ತುಮಕೂರು ಜಿಲ್ಲೆ ಅಂತ ಬಂದಾಗ ನೋಡಿ, ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ, ಯಾಕಂದ್ರೆ ತುಮಕೂರು ಜಿಲ್ಲೆ ಅಂತ ಬಂದಾಗ ಇದನ್ನ ಕಲ್ಪತರ ನಾಡು ಅಂತ ಕೂಡ ಕರಿತೀವಿ ತುಮಕೂರು ಜಿಲ್ಲೆಯನ್ನ. ತುಮಕೂರು ಜಿಲ್ಲೆಯ ಕೋನೇನಹಳ್ಳಿ ಬಳಿ ಏನನ್ನ ನಿರ್ಮಾಣ ಮಾಡಲಾಗಿದೆಯಪ್ಪ ಅಂದ್ರೆ ತೆಂಗು ಟೆಕ್ನೋ ಪಾರ್ಕ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಸೊ ಕೋನೇನಹಳ್ಳಿ ಸಮೀಪ ಇರುವಂತದ್ದು ಏನಪ್ಪಾ ಅಂದ್ರೆ ತೆಂಗು ಟೆಕ್ನೋ ಪಾರ್ಕ್. ಯಾಕಂದ್ರೆ ತೆಂಗು ವೈಜ್ಞಾನಿಕ ಸಂಶೋಧನಾ ಕೇಂದ್ರ ಅಂತ ಕೇಳಿದ್ರೆ ಬೇಡ ಸ್ನೇಹಿತರೆ, ಕನ್ಫ್ಯೂಷನ್ ಆಗ್ಬಾರ್ದು. ಸಂಶೋಧನಾ ಕೇಂದ್ರ ಅಂತ ಕೇಳಿದಾಗ ನಾವು ಕೇರಳದ ಕಾಸರಗೋಡಲ್ಲಿ ತೆಂಗಿನ ವೈಜ್ಞಾನಿಕ ಸಂಶೋಧನಾ ಕೇಂದ್ರ ಇದೆ. ಇಲ್ಲಿ ನಮ್ಗೆ ಕೇಳ್ಬೇಕು, ಇಲ್ಲಿರೋದೇನಪ್ಪಾ ಅಂದ್ರೆ ತುಮಕೂರು ಜಿಲ್ಲೆಯ ಕೊನೇನಹಳ್ಳಿನಲ್ಲಿ ಅಥವಾ ತಿಪಟೂರು ತಾಲೂಕಿನ ಕೊನೇನಹಳ್ಳಿನಲ್ಲಿ ತೆಂಗು ಟೆಕ್ನೋ ಪಾರ್ಕ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಎರಡು ಕನ್ಫ್ಯೂಷನ್ ಆಗ್ಬಾರ್ದು, ತುಂಬಾ ಇಂಪಾರ್ಟೆಂಟ್. ಸಂಶೋಧನಾ ಕೇಂದ್ರವೇ ಬೇರೆ, ಟೆಕ್ನೋ ಪಾರ್ಕೇ ಬೇರೆ. ಸೊ ಇವೆರಡೂ ಎಲ್ಲಿದಾವಪ್ಪ ಅಂದ್ರೆ ಟೆಕ್ನೋ ಪಾರ್ಕ್ ಬಂದು ತುಮಕೂರು ಜಿಲ್ಲೆನಲ್ಲಿದ್ರೆ, ಸೊ ಇದರ ಒಂದು ಸಂಶೋಧನಾ ಕೇಂದ್ರ ಬಂದು ನಮ್ಗೆ ಬಹಳ ಪ್ರಮುಖವಾಗಿ ಕೇರಳದ ಕಾಸರಗೋಡಲ್ಲಿದೆ. ಇನ್ನು ನೋಡಿ ಸ್ನೇಹಿತರೆ, tumkur ಜಿಲ್ಲೆ ಅಂತ ಬಂದಾಗ ನಾನು ಸ್ಟಾರ್ಟಿಂಗ್ ಹೇಳಿದೆ ಹತ್ತು ಹಲವು ವಿಶೇಷತೆಯನ್ನು ಒಳಗೊಂಡಿರುವಂತಹ ಜಿಲ್ಲೆ tumkur ಜಿಲ್ಲೆ. ನೋಡಿ, tumkur ಜಿಲ್ಲೆಯ ಕುಣಿಗಲ್ ತಾಲೂಕಿನಲ್ಲೇ ಕುದುರೆಗಳ ತಳಿ ಅಭಿವೃದ್ಧಿ ಕೇಂದ್ರವಿದೆ. ಇದು ಏಷ್ಯಾದಲ್ಲೇ ದೊಡ್ಡದು ಸ್ಟಡ್ ಫಾರ್ಮ್ ಇದೆ. ಅಂದ್ರೆ ತುಂಬಾ ವ್ಯಾಲ್ಯೂಬಲ್ ಆದಂತ, ತುಂಬಾ ಬೆಲೆ ಬಾಳುವಂತ ಕುದುರೆಗಳನ್ನ ಅಭಿವೃದ್ಧಿ ಮಾಡುವಂತ ಪ್ರಮುಖ ಜಿಲ್ಲೆ ಯಾವುದು ಅಂತ ಕೇಳಿದಾಗ tumkur ಜಿಲ್ಲೆನ ಬರಬೇಕಾಗತ್ತೆ. ಅದು ಪ್ರಮುಖವಾಗಿ ಕುಣಿಗಲ್ ತಾಲೂಕಲ್ಲಿ ಕುದುರೆಗಳ ತಳಿ ಅಭಿವೃದ್ಧಿ ಕೇಂದ್ರವನ್ನ ಸ್ಥಾಪನೆ ಮಾಡಲಾಗಿದೆ. ಎಲ್ಲಿ ಸ್ಥಾಪನೆ ಮಾಡಲಾಗಿದೆಯಪ್ಪ ಅಂದ್ರೆ, ಸೊ ನಿಮ್ಗೆ ಪ್ರಮುಖವಾಗಿ ಎಲ್ಲಿ ಸ್ಥಾಪನೆ ಮಾಡಲಾಗಿದೆ ಅಂತ ಕೇಳಿದಾಗ ಕುಣಿಗಲ್ ತಾಲೂಕು ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ. ಕುಣಿಗಲ್ ತಾಲೂಕಲ್ಲಿ ನಮ್ಗೆ ಕಂಡು ಬರುತ್ತೆ. ಇನ್ನ ಚಿಕ್ಕನಾಯಕನಹಳ್ಳಿ ಅಂತ ಬಂದಾಗ ನೋಡಿ, ಚಿಕ್ಕನಾಯಕನಹಳ್ಳಿ ಅಂತ ಬಂದಾಗ ನೋಡಿ ನಿಮ್ಗೆ ಕಾಣ್ತಾ ಇದೆ, ಚಿಕ್ಕನಾಯಕನಹಳ್ಳಿನಲ್ಲಿ ಮ್ಯಾಂಗನೀಸ್ ಅದಿರು ಹೇರಳವಾಗಿ ದೊರೆಯುತ್ತೆ. ಯಾವ ಅದಿರು ಹೇರಳವಾಗಿ ದೊರೆಯುತ್ತೆ? ಮ್ಯಾಂಗನೀಸ್ ಅದಿರು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಹೇರಳವಾಗಿ ದೊರೆಯುತ್ತೆ. ಇನ್ನ tumkur ಜಿಲ್ಲೆಯ ಮತ್ತೊಂದು ಕಳಶ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಎಷ್ಟರಲ್ಲಿ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ tumkur ಜಿಲ್ಲೆಯಲ್ಲಿ ಉದ್ಘಾಟನೆಯಾದಂತ ಮೆಗಾ ಫುಡ್ ಪಾರ್ಕ್. ಸೊ ಇದು ಮೆಗಾ ಫುಡ್ ಪಾರ್ಕ್ ಅನ್ನ tumkur ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉದ್ಘಾಟನೆ ಮಾಡಲಾಯಿತು. ಅದೆಲ್ಲಿದೆಯಪ್ಪ ಅಂದ್ರೆ ವಸಂತ ನರಸಾಪುರದ ಸಮೀಪ ಇದೆ. tumkur ತಾಲೂಕಲ್ಲಿ ಬರುವಂತ, tumkur ಜಿಲ್ಲೆಯ ತುಮಕೂರು ತಾಲೂಕಿನಲ್ಲಿ ಬರುವಂತ ವಸಂತ ನರಸಾಪುರ ಇದು ಫುಡ್ ಪಾರ್ಕ್ ಎಲ್ಲಿದೆಯಪ್ಪ ಅಂದ್ರೆ ಸೊ tumkur ಜಿಲ್ಲೆನಲ್ಲೇ ಇದೆ. ಇನ್ನ ವಿಶೇಷವಾಗಿ ಪಾವಗಡ ತಾಲೂಕು ಅಂತ ಬಂದಾಗ ಪಾವಗಡ ತಾಲೂಕಿನಲ್ಲಿ ವಿಶೇಷವಾಗಿ ನಾನು ಹೇಳಿದೆ, ಸೊ ಇಲ್ಲಿ ಸೋಲಾರ್ ಪಾರ್ಕ್ ಇದೆ. ಸೋಲಾರ್ ಪಾರ್ಕ್ ಇದೆ ಅಂದ್ರೆ ಸೋಲಾರ್ ಪಾರ್ಕ್ ಎನ್ನುವಂತ ಉತ್ಪಾದನಾ ಕೇಂದ್ರವಿದೆ. ಇದನ್ನೇ ನಾವೇನಂತ ಕರಿತೀವಪ್ಪ ಅಂದ್ರೆ ಶಕ್ತಿ ಕೇಂದ್ರ ಅಂತ ಕರಿತೀವಿ. ಈ ಶಕ್ತಿ ಕೇಂದ್ರವು ಸಹ ಎಲ್ಲಿದೆಯಪ್ಪ ಅಂದ್ರೆ ಸೊ ಪಾವಗಡ ತಾಲೂಕಲ್ಲಿದೆ, tumkur ಜಿಲ್ಲೆನಲ್ಲಿ. ಇನ್ನ ಗುಬ್ಬಿಯ ವಿಚಾರಕ್ಕೆ ಬರೋದಾದ್ರೆ ಗುಬ್ಬಿನ ಗುಬ್ಬಿ ತಾಲೂಕಲ್ಲಿ, tumkur ಜಿಲ್ಲೆಯ ಗುಬ್ಬಿ ತಾಲೂಕಲ್ಲಿ ಎಚ್ ಎ ಎಲ್ ಘಟಕವಿದೆ. ಏನನ್ನ ಸ್ಟಾರ್ಟ್ ಮಾಡಿದ್ರೆ ಎಚ್ ಎ ಎಲ್ ಘಟಕವನ್ನ, ಹಿಂದೂಸ್ತಾನಿಕ್ ಏರೋನಾಟಿಕ್ ಲಿಮಿಟೆಡ್ ಘಟಕವನ್ನ ಗುಬ್ಬಿ ತಾಲೂಕಲ್ಲಿ ಸ್ಥಾಪನೆ ಮಾಡಲಾಗಿದೆ ಸ್ನೇಹಿತರೆ. ಇನ್ನ ಮಧುಗಿರಿ ತಾಲೂಕ್ ಅಂತ ಬಂದಾಗ, tumkur ಜಿಲ್ಲೆಯ ಮಧುಗಿರಿ ತಾಲೂಕ್ ಅಂತ ಬಂದಾಗ ಇಲ್ಲಿ ಏಷ್ಯಾದ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಇದೆ. ಸೊ ಸ್ನೇಹಿತರೆ, ಇಲ್ಲಿವರೆಗೂ ಕೂಡ ಏಷ್ಯಾದ ದೊಡ್ಡ ಏಕಶಿಲಾ ಬೆಟ್ಟ ಯಾವುದು ಅಂತ ಕೇಳಿದಾಗ ನಾವು ಮಧುಗಿರಿ ಬೆಟ್ಟವನ್ನು ಹೇಳ್ತಾ ಇದ್ವಿ. ಸೊ ಬಟ್ ಅದೀಗ ಅಪ್ಡೇಟ್ ಆಗಿದೆ, ಅದು ಅಪ್ಡೇಟ್ ಆಗಿದೆ. ಇದು ಏಷ್ಯಾದ ಎರಡನೇ ದೊಡ್ಡ ಏಕಶಿಲಾ ಬೆಟ್ಟ ಅಂತ ಕರಿತೀವಿ. ಸೊ ಮೊದಲನೇದು ಯಾವ್ದಪ್ಪ ಅಂದ್ರೆ ಸೊ ಅದು ರಾಮನಗರ ಜಿಲ್ಲೆಯ ಸಾವಂದುರ್ಗ ಬೆಟ್ಟ ಏನಿದೆ, ಈ ಸಾವಂದುರ್ಗ ಬೆಟ್ಟ ಏನಿದೆ ಇದು ಏಷ್ಯಾದ ಮೊದಲ ಏಕಶಿಲಾ ಬೆಟ್ಟ. ಸೊ ಇದು ಬಂದಾಗ ಇದು ಏಷ್ಯಾದ ಎರಡನೇ ಏಕಶಿಲಾ ಬೆಟ್ಟ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ, ಕನ್ಫ್ಯೂಷನ್ ಆಗ್ಬಾರ್ದು. ಸೊ ಮೊದಲನೇ ಏಕಶಿಲಾ ಬೆಟ್ಟ ಸಾವಂದುರ್ಗ, ಎರಡನೇದು ಬಂದಾಗ ಮಧುಗಿರಿಗೆ ನಾವು ಆಪ್ಷನ್ಸ್ ಅನ್ನ ಹೋಗ್ತೀವಿ. ಇನ್ನ tumkur ಜಿಲ್ಲೆ ಅಂತ ಬಂದಾಗ ಹಿಲ್ಸ್ ವಿಚಾರಕ್ಕೆ ಬಂದಾಗ, ಇಲ್ಲ ಪೀಕ್ಗಳಿಗೆ ವಿಚಾರಕ್ಕೆ ಬಂದಾಗ ನಮ್ಗೆ ಯಾವ್ದು ಪ್ರಮುಖವಾಗಿ ಕಂಡು ಬರ್ತಪ್ಪ ಅಂದ್ರೆ tumkur ಜಿಲ್ಲೆನಲ್ಲಿ ಡಿ ಡಿ ಹಿಲ್ಸ್ ಅಂತ ಕರಿತೀವಿ ಅದನ್ನ ಶಾರ್ಟ್ ಫಾರ್ಮ್ ಅಲ್ಲಿ. ಅಲ್ಲಿ ದೇವರಾಯನ ದುರ್ಗ ಅಂತ ಪ್ರಮುಖವಾದಂತ ಹಿಲ್ಸ್ ಇದೆ, ದೇವರಾಯನ ದುರ್ಗ tumkur ಜಿಲ್ಲೆನಲ್ಲೇ ಕಂಡು ಬರುತ್ತೆ.
ಇನ್ನ ತುಮಕೂರು ಜಿಲ್ಲೆನಲ್ಲಿ ಮತ್ತೊಂದು ತಾಲೂಕು ಬರುತ್ತೆ, ಸಿರಾ ತಾಲೂಕು ಬರುತ್ತೆ. ಸಿರಾ ಎನ್ನುವಂತ ತಾಲೂಕು ಏನಿದೆ ಇದು ಪ್ರಮುಖವಾಗಿ ಇದೊಂದು ಮೊಘಲರ ಆಡಳಿತ ಕೇಂದ್ರ. ಇದು ಸಿರಾ ಅಂದ್ರೆ ಮೊಘಲರು ಹೆಚ್ಚು ಕಾಲ ಆಡಳಿತ ಮಾಡಿದಂತ ಕೇಂದ್ರ ಇದು. ಮೊಘಲರ ಆಡಳಿತ ಕೇಂದ್ರದಲ್ಲಿ ಸೊ ಇಲ್ಲಿ ಕಗ್ಗಲಡು ಪಕ್ಷಿಧಾಮ ಇದೆ. ಕಗ್ಗಲಡು ಪಕ್ಷಿಧಾಮ ಯಾವ ಪಕ್ಷಿಧಾಮ ಕಂಡು ಬರುತ್ತಪ್ಪ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಕಗ್ಗಲಡು ಪಕ್ಷಿಧಾಮ ಕಂಡು ಬರುತ್ತೆ. ವಿಶೇಷವಾಗಿ ಇದನ್ನ ಮತ್ತೊಂದು ಹೆಸರಿಂದ ಕರಿತೀವಿ, ಬುಕ್ಕಾಪಟ್ನ ಪಕ್ಷಿಧಾಮ ಅಂತ ಕೂಡ ಕರಿತೀವಿ. ಏನಂತ ಕರಿತೀವಿ ಇದನ್ನ? ಕಗ್ಗಲಡು ಪಕ್ಷಿಧಾಮ ಅಥವಾ ಇದನ್ನ ಬುಕ್ಕಾಪಟ್ನ ಪಕ್ಷಿಧಾಮ ಅಂತ ಕರಿತೀವಿ. ಇದು ಸಹ ಎಲ್ಲಿದೆಯಪ್ಪ ಅಂದ್ರೆ ಸೊ ಇದು ಸಹ ಸಿರಾ ತಾಲೂಕಲ್ಲೇ ಕಂಡು ಬರುತ್ತೆ, ಕಗ್ಗಲಡು ಅಥವಾ ಬುಕ್ಕಾಪಟ್ನ. ಇನ್ನ ತುಮಕೂರು ಜಿಲ್ಲೆಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ ತುಮಕೂರಿನಲ್ಲಿ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಲ್ಲಿ ತಿಮ್ಲಾಪುರ ಎನ್ನುವಂತ ಕರಡಿಧಾಮವಿದೆ. ಯಾಕಪ್ಪ ಅಂದ್ರೆ ನಿಮ್ಗೆ ಗೊತ್ತಿಲ್ಲ, karnataka ದಲ್ಲಿ ನಾಲ್ಕು ಕರಡಿಧಾಮಗಳಿದಾವೆ. ಸೊ ಒಂದೊಂದು ಕರಡಿಧಾಮಗಳು ನಿಮ್ಗೆ ಗೊತ್ತು ಬರ್ತಾ ಹೋಗುತ್ತೆ. ಆಯಾ ಜಿಲ್ಲೆನಲ್ಲಿ ನಾನು ಮಾತಾಡ್ತಾ ಹೋಗ್ತಾ ಇದ್ದೀನಿ. ಉದಾಹರಣೆಗೆ ದಾರೋಜಿ ಇದೆ, ಗೂಡೆಕೋಟೆ ಇದೆ, ಜೊತೆಗೆ ಅರಸೀಕೆರೆ ಇದೆ. ಇನ್ನು ತುಮಕೂರಿನ ತಿಮ್ಲಾಪುರ ಕರಡಿಧಾಮವು ಸಹ ಇದು ಅತಿ ಪ್ರಮುಖವಾದಂತ ಕರಡಿಧಾಮ ಅಂತೇಳಿ ನಾವು ಕನ್ಸಿಡರ್ ಮಾಡಿದೀವಿ. ತುಮಕೂರು ಜಿಲ್ಲೆನಲ್ಲಿದೆ. ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿರುವಂತಹ ತಿಮ್ಲಾಪುರದ ಕರಡಿಧಾಮ ಯಾವ ಕರಡಿಗಳು ಹೆಚ್ಚಾಗಿ ಕಂಡು ಬರುತ್ತಪ್ಪ ಇಲ್ಲಿ ಅಂದ್ರೆ ಜೇನು ಕರಡಿಗಳು ಅಂತ ಬರುತ್ತೆ. ಜೇನು ಕರಡಿಗಳು ಹೆಚ್ಚಾಗಿ ಇಲ್ಲಿ ನಮ್ಗೆ ಕಂಡು ಬರುತ್ತೆ. ಹಾಗಾಗಿ ತುಮಕೂರು ಜಿಲ್ಲೆಯಲ್ಲಿ ಪ್ರಮುಖವಾಗಿ ತಿಮ್ಲಾಪುರ ಕರಡಿಧಾಮ ಇದೆ. ಇನ್ನ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಜಯಮಂಗಲೆ ಕೃಷ್ಣ ಮೃಗ ವನ್ಯಜೀವಿಧಾಮವಿದೆ. ಸೊ ಅತಿ ಪ್ರಮುಖವಾದಂತ ತುಮಕೂರು ಜಿಲ್ಲೆಯ ವನ್ಯಜೀವಿಧಾಮ ಯಾವ್ದಪ್ಪ ಅಂದ್ರೆ ಜಯಮಂಗಲೆ ಕೃಷ್ಣ ಮೃಗ ವನ್ಯಜೀವಿಧಾಮ. ಜಯಮಂಗಲೆ ಕೃಷ್ಣ ಮೃಗ ವನ್ಯಜೀವಿಧಾಮ ಎಲ್ಲಿದೆಯಪ್ಪ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಸೊ ಇದು ಯಾವ ನದಿಯ ದಡದ ಮೇಲೆ ಕಂಡು ಬರುತ್ತಪ್ಪ ಅಂದ್ರೆ ಉತ್ತರ ಪಿನಾಕಿನಿ ನದಿಯ ದಡದ ಮೇಲೆ ಕಂಡು ಬರುತ್ತೆ. ಉತ್ತರ ಪಿನಾಕಿನಿ ಮತ್ತು ಜಯಮಂಗಲೆ ನದಿಯ ದಡದ ಮೇಲೆ ಕಂಡು ಬರುವಂತ ವನ್ಯಜೀವಿಧಾಮ ಯಾವ್ದಪ್ಪ ಅಂದ್ರೆ ಕೃಷ್ಣ ಮೃಗ ವನ್ಯಜೀವಿಧಾಮ ಕಂಡು ಬರುತ್ತೆ. ಇನ್ನ ತುಮಕೂರು ಜಿಲ್ಲೆಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಹತ್ತು ತಾಲೂಕುಗಳಿದ್ದು ಹತ್ತು ತಾಲೂಕುಗಳಲ್ಲಿ ಎರಡು ವಿಶೇಷವಾದಂತಹ ಸಿರಾ ಮತ್ತು ಪಾವಗಡ ತಾಲೂಕುಗಳು, ಎರಡು ತಾಲೂಕುಗಳು ಲೋ ತಾಲೂಕುಗಳು ಲೋಕಸಭಾ ವಿಚಾರಕ್ಕೆ ಬರೋದಾದ್ರೆ ಎರಡೂ ತಾಲೂಕುಗಳು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುತ್ತವೆ. ಇನ್ನ ಉಳಿದಂತ ತುಮಕೂರು, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಕುಣಿಗಲ್, ಓಕೆ, ಕೊರಟಗೆರೆ, ಮಧುಗಿರಿ ಈ ಎಲ್ಲ ತಾಲೂಕುಗಳು ತುಮಕೂರು ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ಬಂದ್ರೆ ಸಿರಾ ಮತ್ತು ಪಾವಗಡ ತಾಲೂಕುಗಳು ನಮಗೆ ವಿಶೇಷವಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಬರ್ತವೆ. ಇನ್ನ ತುಮಕೂರು ಜಿಲ್ಲೆನ ಸ್ಟಾರ್ಟಿಂಗ್ ಹೇಳದೆ ಇದು ತುಮಕೂರು ಜಿಲ್ಲೆಯ ಒಂದು ಪುಣ್ಯಕ್ಷೇತ್ರ. ಕಾರಣ ಏನಪ್ಪಾ ಅಂದ್ರೆ ತುಮಕೂರು ಜಿಲ್ಲೆನಲ್ಲಿ ಸೊ ತ್ರಿವಿಧ ದಾಸೋಹಿ ಕೇಂದ್ರವಾದಂತಹ ಶ್ರೀ ಸಿದ್ಧಗಂಗಾ ಮಠ ಇದೆ. ಶ್ರೀ ಸಿದ್ಧಗಂಗಾ ಮಠ ಇದೆ. ಹಾಗಾಗಿ ತುಮಕೂರು ಜಿಲ್ಲೆ ಅತಿ ಪ್ರಮುಖವಾದಂತಹ ಪುಣ್ಯಕ್ಷೇತ್ರ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಇನ್ನ ಈ tumkur ಜಿಲ್ಲೆನಲ್ಲಿ ವಿಶೇಷವಾಗಿ ಗುಬ್ಬಿ ನಾಟಕ ಕಂಪನಿಯ ಸಂಸ್ಥಾಪಕರಾದಂತ ವೀರಣ್ಣನವರು ಈ tumkur ಜಿಲ್ಲೆನವರು. ಅದಕ್ಕೋಸ್ಕರ tumkur ಜಿಲ್ಲೆನಲ್ಲಿ ಗುಬ್ಬಿ ಕಲಾ ಕೇಂದ್ರ tumkur ಜಿಲ್ಲೆನಲ್ಲೇ ಇದೆ. tumkur ಜಿಲ್ಲೆನಲ್ಲಿ ಗುಬ್ಬಿ ಕಲಾ ಕೇಂದ್ರ ಎನ್ನುವಂತ ಕಲಾ ಕೇಂದ್ರ ಇದೆ. ಈ ಗುಬ್ಬಿ ನಾಟಕ ಕಂಪನಿಯ ಸಂಸ್ಥಾಪಕರಾದಂತ ವೀರಣ್ಣನವರು ಸಹ tumkur ಜಿಲ್ಲೆನವರೇ. ಇನ್ನ ಇದೇ tumkur ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ tumkur ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಮಾವತೂರು ಎನ್ನುವಂತ ಗ್ರಾಮ ಬರುತ್ತೆ. ಮಾವತೂರು ಗ್ರಾಮದಲ್ಲಿ ಜಯ ಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ ಕಟ್ಟಿದಂತ ಬೃಹತ್ ಕೆರೆ ಇದೆ. ಆ ಕೆರೆಯನ್ನು ನಾವು ಮಾವತೂರು ಕೆರೆ ಅಂತ ಕರಿತೀವಿ. ಏನಂತ ಕರಿತೀವಿ ಅದನ್ನ? ಮಾವತೂರು ಕೆರೆ ಅಂತ ಕರಿತೀವಿ. ಇದು ಈ ಜಿಲ್ಲೆಯ ಮೊದಲ ಮತ್ತು ಇಂದಿಗೂ ಸುಭದ್ರವಾದಂತ ಕೆರೆ. ಸೊ ಈ ಜಿಲ್ಲೆಯ ಮೊದಲ ಮತ್ತು ಸುಭದ್ರವಾದಂತ ಕೆರೆ ಮಾವತೂರು ಕೆರೆ. ಈ ಕೆರೆ ಯಾವ ನದಿಯಿಂದ ನಿರ್ಮಾಣ ಆಗಿದೆಯಪ್ಪ ಅಂದ್ರೆ ಈ ಕೆರೆ ಪ್ರಮುಖವಾಗಿ ಜಯಮಂಗಲೆ ನದಿಯ ಉಪನದಿಯಾದಂತ ಗರುಡಾಚಲ ನದಿಯಿಂದ ನಿರ್ಮಾಣವಾಗಿದೆ. ಕ್ವಶನ್ ಕೇಳ್ತಾನೆ, ಮಾವತೂರು ಕೆರೆ ನಿರ್ಮಾಣ ಆಗಿರೋದು ಯಾವ ನದಿಯಿಂದ? ಗರುಡಾಚಲ ನದಿಯಿಂದ. ಗರುಡಾಚಲ ಅನ್ನೋದು ಯಾವ ನದಿಯ ಉಪನದಿನಪ್ಪ ಅಂದ್ರೆ ಜಯಮಂಗಲೆ, ತುಮಕೂರಿನ ಜಯಮಂಗಲೆ ಅಂತ ಕರಿತೀವಿ ಇದನ್ನ. ತುಮಕೂರಿನ ಜಯಮಂಗಲೆ ನದಿಯ ಉಪನದಿಯಾದಂತ ಗರುಡಾಚಲ ನದಿಯಿಂದ ನಿರ್ಮಾಣ ಆಗಿದೆ. ಇನ್ನ ಈ tumkur ಜಿಲ್ಲೆ ಅಂತ ಬಂದಾಗ ಇದು ಸಹ ಧಾರ್ಮಿಕ ಕ್ಷೇತ್ರ ಇದು. ಯಾಕಪ್ಪ ಅಂದ್ರೆ tumkur ಜಿಲ್ಲೆಯ ನಿಮ್ಗೆ ಕಾಣ್ತಾ ಇದೆ ಕುಣಿಗಲ್ ತಾಲೂಕಲ್ಲಿ, tumkur ಜಿಲ್ಲೆಯ ಕುಣಿಗಲ್ ತಾಲೂಕಲ್ಲಿ ಪ್ರಸಿದ್ಧ ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರ ಕ್ಷೇತ್ರವಿದೆ. ಯಡಿಯೂರು ಎನ್ನುವಂತ ಮತ್ತೊಂದು ಧಾರ್ಮಿಕ ಪುಣ್ಯಕ್ಷೇತ್ರ tumkur ಜಿಲ್ಲೆನಲ್ಲಿದೆ, ಕುಣಿಗಲ್ ತಾಲೂಕಲ್ಲಿ ಕಂಡು ಬರುತ್ತೆ. ಇನ್ನ tumkur ಜಿಲ್ಲೆಯಲ್ಲಿ ಅತಿ ಪ್ರಮುಖವಾಗಿ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಸಹ tumkur ಜಿಲ್ಲೆನಲ್ಲಿ ಪ್ರಮುಖವಾಗಿ ಕಂಡು ಬರುತ್ತೆ. ಇನ್ನ tumkur ಜಿಲ್ಲೆನಲ್ಲಿ ಮತ್ತೊಂದು ಬೆಟ್ಟ ಕಂಡು ಬರುತ್ತೆ. ಯಾವ್ದಪ್ಪ ಅಂತಂದ್ರೆ ಸಿದ್ದರ ಬೆಟ್ಟ ಅಂತ ಕಂಡು ಬರುತ್ತೆ. That is near Madhugiri ತಾಲೂಕಿನ ನಿಯರ್ ಅಲ್ಲಿ ಕಂಡು ಬರುತ್ತೆ, ಸಿದ್ದರ ಬೆಟ್ಟ ಅಂತ ಕಂಡು ಬರುತ್ತೆ. ಈ ಸಿದ್ದರ ಬೆಟ್ಟ ವಿಶೇಷವಾಗಿ ಏನಾಗಿದೆಯಪ್ಪ ಅಂದ್ರೆ ಹೆಚ್ಚು ಗಿಡಮೂಲಿಕೆಗಳಿಗೆ ಪ್ರಸಿದ್ಧವಾಗಿರೋದು ಯಾವ್ದಪ್ಪ ಅಂದ್ರೆ ಸಿದ್ದರ ಬೆಟ್ಟ ಕಂಡು ಬರುತ್ತೆ. ಇನ್ನ ಅತಿ ಪ್ರಮುಖವಾಗಿ tumkur ಜಿಲ್ಲೆಯ ಮತ್ತೊಂದು ಪ್ರಮುಖ ಉಪನದಿ ಯಾವ್ದಪ್ಪ ಅಂದ್ರೆ ತುಮಕೂರಿನ ಜಯಮಂಗಲೆ. ತುಮಕೂರಿನ ಜಯಮಂಗಲೆ ಸಹ ಎಲ್ಲ ಹರಿಯುತ್ತಪ್ಪ ಅಂದ್ರೆ tumkur ಜಿಲ್ಲೆನಲ್ಲೇ ಹರಿಯುತ್ತೆ. ಈ ತುಮಕೂರಿನ ಜಯಮಂಗಲೆ ಅನ್ನೋದು ಯಾವ ನದಿಯ ಉಪನದಿ ಅಂತ ಏನಾದ್ರೂ ಕೇಳಿದ್ರೆ ಜಯಮಂಗಲೆ ನಾನು ಸ್ಟಾರ್ಟಿಂಗ್ ಹೇಳಿದೆ, ಇದು ಉತ್ತರ ಪಿನಾಕಿನಿ ನದಿಯ ಉಪನದಿ. ಸೊ ಉತ್ತರ ಪಿನಾಕಿನಿ ನದಿ ಅಂತ ಬಂದ ಬಂದಾಗ ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೆನ್ನಕೇಶವ ಬೆಟ್ಟದಲ್ಲಿ ಹುಟ್ಟುವಂತ ಉತ್ತರ ಪಿನಾಕಿನಿ ನದಿಯ ಉಪನದಿಯನ್ನ ಸೇರುವಂತ ಉಪನದಿ ಜಯಮಂಗಲೆ. ಅದಕ್ಕೋಸ್ಕರ ಜಯಮಂಗಲೆ ಅಂತ ಬಂದಾಗ ಅದು ಉತ್ತರ ಪಿನಾಕಿನಿಯ ಉಪನದಿ ಜಯಮಂಗಲೆ. ನೋಡಿ ಸ್ನೇಹಿತರೆ, ಇನ್ನು ನೆಕ್ಸ್ಟ್ tumkur ಜಿಲ್ಲೆಯಲ್ಲಿ ಪ್ರಮುಖವಾಗಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಇದೆ, ಚಿಕ್ಕನಾಯಕನಹಳ್ಳಿ ತಾಲೂಕಿದೆ. ಅಲ್ಲಿ ಸುವರ್ಣಮುಖಿ ಎನ್ನುವಂತ ನದಿ ಹರಿಯುತ್ತೆ. ಯಾವ ನದಿ ಹರಿಯುತ್ತೆ? ಚಿಕ್ಕನಾಯಕನಹಳ್ಳಿನಲ್ಲಿ ಸುವರ್ಣಮುಖಿ, ಸುವರ್ಣಮುಖಿ ಎನ್ನುವಂತ ನದಿ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಹರಿಯುತ್ತೆ. ಇದೇ ಸುವರ್ಣಮುಖಿ ನದಿಗೆ ಬೋರನ ಕಣಿವೆ ಡ್ಯಾಮ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಇದು ಸಹ tumkur ಜಿಲ್ಲೆಯ ವಿಶೇಷತೆ ಡ್ಯಾಮ್. ಬೋರನ ಕಣಿವೆ ಡ್ಯಾಮ್ ಅನ್ನು tumkur ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸುವರ್ಣಮುಖಿ ನದಿಗೆ ನಿರ್ಮಾಣ ಮಾಡಲಾಗಿದೆ.
ಇನ್ನ ಬಹಳ ಪ್ರಮುಖವಾಗಿ ನೋಡಿ, ಇಲ್ಲಿ ಅತ್ರಿದುರ್ಗ ಬೆಟ್ಟ ಇದೆ. ಇಲ್ಲಿ ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಿರುವಂತಹ ಬೃಹತ್ ಕೋಟೆ, ಗಂಗಾಧರೇಶ್ವರ ದೇವಸ್ಥಾನ ಮತ್ತು ಪಾತಾಳ ಗಂಗೆ ಕಾಣಬಹುದಾಗಿದೆ. ಎಲ್ಲಿದೆಯಪ್ಪ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಅತ್ರಿದುರ್ಗ ಬೆಟ್ಟ ಇದೆ. ಇಲ್ಲಿ ನಾಡಪ್ರಭು ಕೆಂಪೇಗೌಡರು ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಕೋಟೆ, ಗಂಗಾಧರೇಶ್ವರ ದೇವಸ್ಥಾನ ಇದೆ. ಜೊತೆಗೆ ಇಲ್ಲಿ ಪಾತಾಳ ಗಂಗೆಯನ್ನು ಸಹ ನಾವು ಕಾಣಬಹುದಾಗಿದೆ. ಇನ್ನ ನೆಕ್ಸ್ಟ್ ಇದೇ ಕೈದಾಳದಲ್ಲಿ, ಇಲ್ಲಿ ತುಮಕೂರು ಜಿಲ್ಲೆಯ ಕೈದಾಳದಲ್ಲಿ ವಿಶೇಷವಾಗಿ ಚೆನ್ನಕೇಶವ ಎನ್ನುವಂತ ದೇವಾಲಯ ಇದೆ. ತುಮಕೂರು ಜಿಲ್ಲೆಯ ಕೈದಾಳ ಚೆನ್ನಕೇಶವ ದೇವಾಲಯಕ್ಕೆ ಫೇಮಸ್ಸು. ಇದನ್ನ ಯಾರಪ್ಪ ಕೆತ್ತಿಸಿದ್ದು ಅಂದ್ರೆ ಜಕಣಾಚಾರಿ ಮೂರ್ತಿ, ಅಂದ್ರೆ ಶಿಲ್ಪಿ ಜಕಣಾಚಾರಿ ಕೆತ್ತಿದ್ದಾರೆ. ಯಾವ್ದನ್ನಪ್ಪ ಅಂದ್ರೆ ಚೆನ್ನಕೇಶವ ದೇವಾಲಯವನ್ನ. ಇನ್ನ ತುಮಕೂರು ಜಿಲ್ಲೆನಲ್ಲಿ ನಿಜಗಲ್ ಬೆಟ್ಟ ಇದೆ, ನಿಜಗಲ್ ಕೋಟೆ ಕಂಡು ಬರುತ್ತೆ. ತುಮಕೂರು ಜಿಲ್ಲೆಯ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಇದನ್ನ ಶೈಕ್ಷಣಿಕ ನಗರಿ ಅಂತ ಕರಿತೀವಿ ತುಮಕೂರು ಜಿಲ್ಲೆಯನ್ನ. ಅಂದ್ರೆ ಶಿಕ್ಷಣಕ್ಕೆ ಹೆಚ್ಚು ಪ್ರಸಿದ್ಧಿಯಾದಂತ ಜಿಲ್ಲೆ ತುಮಕೂರು ಜಿಲ್ಲೆ, ಅದಕ್ಕೋಸ್ಕರ ಇದನ್ನ ಶೈಕ್ಷಣಿಕ ನಗರಿ ಅಂತೇಳಿ ತುಮಕೂರು ಜಿಲ್ಲೆಯನ್ನ ಕರಿತೀವಿ. ಇಲ್ಲಿ ಕಂಡು ಬರುವಂತಹ ಪ್ರಮುಖ ಖನಿಜಗಳು ಒನ್ಸ್ ಅಗೈನ್ ಮ್ಯಾಂಗನೀಸ್ ಅದಿರು ಚಿಕ್ಕನಾಯಕನಹಳ್ಳಿನಲ್ಲಿ ಕಂಡು ಬಂದ್ರೆ, ಚಿನ್ನ ಅಂತ ಬಂದಾಗ ತುಮಕೂರು ಜಿಲ್ಲೆಯಲ್ಲೂ ಸಹ ಚಿನ್ನ ದೊರೆಯುತ್ತೆ. ಎಲ್ಲಿ ದೊರೆಯುತ್ತಪ್ಪ ಅಂದ್ರೆ ಸಿರಾ ತಾಲೂಕಿನ ಅಜ್ಜನಹಳ್ಳಿಯಲ್ಲಿ ದೊರೆಯುತ್ತೆ. ಒಂದು ಪ್ರಮುಖವಾಗಿ ತುಮಕೂರು ಜಿಲ್ಲೆಯ ಎರಡು ಖನಿಜಗಳು ಚಿಕ್ಕನಾಯಕನಹಳ್ಳಿ ಮ್ಯಾಂಗನೀಸ್, ಚಿನ್ನ ಅಂತ ಬಂದಾಗ ಸಿರಾ ತಾಲೂಕಿನ ಅಜ್ಜನಹಳ್ಳಿನಲ್ಲಿ ಚಿನ್ನ ದೊರೆಯುತ್ತೆ. ಸ್ಟಾರ್ಟಿಂಗ್ ಹೇಳಿದೆ ನಾನು, ಇದು ಸಿರಾ ಮೊಘಲರ ಆಡಳಿತ ಕೇಂದ್ರ, ಮೊಘಲರ ಆಡಳಿತ ಕೇಂದ್ರ ಅಂತೇಳಿ ನಾವು ಸಿರಾವನ್ನ ಕನ್ಸಿಡರ್ ಮಾಡ್ತೀವಿ. ಇನ್ನ ಇಲ್ಲಿ ಬಸದಿ ಬೆಟ್ಟ ಇದೆ, ಬಸದಿ ಬೆಟ್ಟ ಇದೆ. ಜೊತೆಗೆ ತುಮಕೂರು ಜಿಲ್ಲೆನಲ್ಲಿ ಮಂದಾರಗಿರಿ, ಯಾವ ಬೆಟ್ಟ ಇದೆ? ಮಂದಾರಗಿರಿ ಇದೆ. ಬಸದಿ ಅಥವಾ ಬಸ್ತಿ ಬೆಟ್ಟ ಅಥವಾ ಮಂದಾರಗಿರಿ ಹಿಲ್ಸ್ ಅಥವಾ ಸೊ ಬಸ್ತಿ ಬೆಟ್ಟ ಸಹ ತುಮಕೂರು ಜಿಲ್ಲೆಯಲ್ಲಿ ಕಂಡುಬರುವಂತ ವಿಶೇಷವಾದಂತ ಆ, ಬೆಟ್ಟ ಆಗಿದೆ. ನೋಡಿ ಸ್ನೇಹಿತರೆ, ಇದಿಷ್ಟು ನಿಮ್ಮ ತುಮಕೂರು ಜಿಲ್ಲೆನಲ್ಲಿ ಕಂಡುಬರುವಂತ ಅತಿ ಪ್ರಮುಖವಾದಂತ ವಿಶೇಷತೆಯನ್ನು ಒಳಗೊಂಡಿರುವಂತ ಜಿಲ್ಲೆಗಳು. ಪ್ರತಿಯೊಂದು ಎಕ್ಸಾಮ್ ಅಲ್ಲೂ ಸಹ ತುಮಕೂರು ಜಿಲ್ಲೆ ಬಗ್ಗೆ ಒಂದೊಂದು ಕ್ವಶನ್ ಕೇಳ್ತಾ ಹೋಗ್ತಾನೆ. So and one more point, ಇಲ್ಲಿ ನೋಡಿ, ತುಮಕೂರು ಜಿಲ್ಲೆ ಅಂತ ಬಂದಾಗ ಇದು ನಮ್ಮ karnataka ದಲ್ಲೇ ಮೂರನೇ ಏನ್ ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆ ಆಗಿರುವಂತಹ ತುಮಕೂರು ಜಿಲ್ಲೆ. ಸೊ ನಮ್ಮ ಜಿಲ್ಲಾ ಹೆದ್ದಾರಿಗಳು ಅಂತ ಬಂದಾಗ ಅತಿ ಹೆಚ್ಚು ಜಿಲ್ಲಾ ಹೆದ್ದಾರಿಗಳನ್ನ ಒಳಗೊಂಡಿರುವಂತ ಜಿಲ್ಲೆ ಯಾವುದು ಅಂತ ಕೇಳಿದಾಗ ನಾವು ತುಮಕೂರು ಜಿಲ್ಲೆಯನ್ನೇ ಕನ್ಸಿಡರ್ ಮಾಡ್ತೀವಿ. ಅತಿ ಹೆಚ್ಚು ಜಿಲ್ಲೆಗಳೊಂದಿಗೆ ಕನೆಕ್ಟ್ ಆಗುವಂತ ಜಿಲ್ಲೆ ಯಾವ್ದಪ್ಪ ಅಂದ್ರೆ ತುಮಕೂರು. ಸೊ ಹಾಗಾಗಿ ನೋಡಿ ಸ್ನೇಹಿತರೆ, ಇದಿಷ್ಟು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಂಡುಬರುವಂತ ಹತ್ತು ಹಲವು ವಿಶೇಷವಾದಂತ ಪಾಯಿಂಟ್ಸ್ಗಳು. ಈ ಎಲ್ಲಾ ಪಾಯಿಂಟ್ಗಳನ್ನು ಕೂಡ ನೀವು ಒಂದ್ ಕಡೆ ನೋಟ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಮುಂಬರುವಂತ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲೂ ಕೂಡ ಯೂಸ್ ಆಗುತ್ತೆ. ಸೊ ಮಿನಿಮಮ್ ಹತ್ತರಿಂದ ಹನ್ನೆರಡು ಮಾರ್ಕ್ಸ್ ಗಳನ್ನ ನಮ್ಮ ಜಿಲ್ಲಾ ದರ್ಶನದಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಸೊ ಇದನ್ನ ಹೆಚ್ಚೆಚ್ಚು ಕೇಳ್ತಾ, ಇದನ್ನ ಹೆಚ್ಚೆಚ್ಚು ಶೇರ್ ಮಾಡಿ ಅಂತ ಕೇಳ್ತಾ, ಸೊ ಹಾಗಾಗಿ ಎಲ್ರಿಗೂ ಕೂಡ thank you, thank you so much. ನಾಳೆ ಬೆಂಗಳೂರು ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಎಲ್ರಿಗೂ thank you, thank you so much.